ಯುವ ಫ್ರೆಂಡ್ಸ್ ಸಿದ್ಧಕಟ್ಟೆ ಇಪ್ಪತ್ತೈದನೇ ವರ್ಷದ ಸಂಭ್ರಮದ ಆಚರಣೆಯ ಶುಭ ಸಂದರ್ಭದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಸಿದ್ಧಕಟ್ಟೆ ಕೇಂದ್ರ ಮೈದಾನದಲ್ಲಿ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕನೇ ಮಂಗಳವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಉದ್ಘಾಟನೆ, ದೀಪ ಪ್ರಜ್ವಲನೆ, ಶ್ರೀ ಪ್ರಭಾಕರ್ ಐಗಳ್ ಅಧ್ಯಕ್ಷತೆ, ಶ್ರೀಮತಿ ರಾಜೀವಿ ಮುಖ್ಯ ಅತಿಥಿಗಳು, ಶ್ರೀ ಶೇಖರ ಶೆಟ್ಟಿ ಬದ್ಯಾರು, ಶ್ರೀ ಸುರೇಶ್ ಕುಲಾಲ್, ಇ ವಿಶ್ವನಾಥ್ ಶೆಟ್ಟಿಗಾರ, ಶ್ರೀ ಮಾಧವ ಪರವ ಮಂಚಕಲ್ಲು ಮತ್ತು ಬೆಳಿಗ್ಗೆ ಒಂಬತ್ತರಿಂದ ವಿವಿಧ ಆಟೋಟ ಸ್ಪರ್ಧೆಗಳು. ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಕಂಬ ಏರುವ ಸ್ಪರ್ಧೆ ಪ್ರಾರಂಭವಾಗಲಿದೆ ಮತ್ತು ಬೆಳಿಗ್ಗೆ ಹತ್ತರಿಂದ ಹನ್ನೊಂದು ಮೂವತ್ತುವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಬೆಳಿಗ್ಗೆ ಹನ್ನೊಂದರಿಂದ ಗ್ರೀಕ್ ಮಾದರಿಯ ಹಗ್ಗ ಜಗ್ಗಾಟ, ಮಧ್ಯಾಹ್ನ ಹನ್ನೊಂದು ಮೂವತ್ತರಿಂದ ಸಂಗೀತ ಸ್ಪರ್ಧೆ, ಮಧ್ಯಾಹ್ನ ಹನ್ನೊಂದು ಮೂವತ್ತರಿಂದ ಮುದ್ದು ಕೃಷ್ಣ ಸ್ಪರ್ಧೆ, ಮಧ್ಯಾಹ್ನ ಮೂರರಿಂದ ಪಿರಾಮಿಡ್, ಸಂಜೆ ಆರರಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮ. ಅಧ್ಯಕ್ಷರು ಶ್ರೀ ದುರ್ಗಾದಾಸ್ ಶೆಟ್ಟಿ, ದಿಕ್ಸೂಚಿ ಭಾಷಣ ಶ್ರೀ ಶ್ರೀಕಾಂತ್ ಶೆಟ್ಟಿ, ಗೌರವ ಉಪಸ್ಥಿತಿ ಶ್ರೀ ರಾಕೇಶ್ ಮಲ್ಲಿ, ಮುಖ್ಯ ಅತಿಥಿಗಳು ಶ್ರೀ ಲೋಕೇಶ್ ಕ್ರೇಜಿಸ್ಟಾರ್, ಶ್ರೀ ಎಂ ತುಂಗಪ್ಪ ಬಂಗೇರ, ಶ್ರೀ ಬೇಬಿ ಕುಂದರ್ವಿ, ರವೀಂದ್ರ ನಾಯ್ಕ್ ಕರ್ಪೆ, ಶ್ರೀ ರತ್ನಕುಮಾರ್ ಚೌಟ್, ಶ್ರೀ ಪ್ರಭಾಕರ್ ಪ್ರಭು, ಶ್ರೀ ಸುದೀಪ್ ಶೆಟ್ಟಿ, ಶ್ರೀ ರಶ್ಮಿತ್ ಶೆಟ್ಟಿ, ಶ್ರೀ ಭೋಜ ಶೆಟ್ಟಿ, ಶ್ರೀ ನೋಣಯ್ಯ ಶೆಟ್ಟಿಗಾರ್. ರಾತ್ರಿ ಗಂಟೆ ಏಳರಿಂದ ಬೊಳ್ಳಿ ಮಲೆತ ಶಿವ ಶಕ್ತಿಲು ನಾಟಕ. ತಮ್ಮೆಲ್ಲರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಸಂಚಾಲಕರು ಮತ್ತು ಸರ್ವ ಸದಸ್ಯರು, ಯುವ ಫ್ರೆಂಡ್ಸ್ ಸಿದ್ಧಕಟ್ಟೆ.